ಅಣ್ಣ ಗೌಡ್ಗೆರೆ ಮತ್ತು ನಿಮ್ಮ ನಂಟು ತುಂಬ ದಿನದ್ದು ಸೊ ಅದನ್ನು ನೀವು ಯಾವಾಗಲಿಂದ ಶುರುವಾಗಿದ್ದು ಅಂತ ಒಂದು ಚಿಕ್ಕದಾಗಿ ಹೇಳೋದ ಇನ್ನೂ ಒಂದು ತಿಂಗಳು ಹೋದರೆ ಎರಡು ವರ್ಷ ಆಗುತ್ತೆ ಬಸಾಪ ಬಂದು ನಮ್ಮ ಮನೆಯಿಂದ ಆವತ್ತು ಅದ್ಧೂರಿಯಾಗಿ ಮೆರವಣಿಗೆ ಮಾಡಿ ಬಸಾತನ್ನು ನಾನು ಇಲ್ಲಿ ಕಳಿಸ್ಕೊಟ್ಟಿದ್ದು ಅವತ್ತಿಂದ ಈ ಕಡೆ ಬಂದರೆ ನಾನು ಧ್ಯಾನ ಹೆಚ್ಚಿಕೊಂಡು ನಾನಿಲ್ಲಿ ಬಂದು ಹನ್ನೆರಡು ಗಂಟೆ ರಾತ್ರಿ ಆಗಲಿ ನಾನು ನೋಡಿಕೊಂಡೆ ಹೋಗಿದ್ದೆ ಆಮೇಲೆ ಮಲ್ಲೇಶ್ವರ ಇಲ್ಲಿ ಗುರುಗಳು ಮತ್ತು ಎಲ್ಲ ರಾಯಭಾರಿ ಅವರು ಅವರು ಅಷ್ಟೇ ನಾವು ಬರ್ತೀವಿ ಅಂತಂದರೆ ಅಷ್ಟೇ ವಿಶೇಷವಾಗಿ ನಮ್ಮ ಸಹ ಕಾಯ್ಕೊತಾರೆ ಅದಕ್ಕೆ ನಾವು ಯಾವತ್ತು ನಮ್ಮ ಅವರ ಬಾಂಧವ್ಯ ಅದು ಒಂದು ನನ್ನದು ಸೇಮ್ ಫ್ಯಾಮಿಲಿ ಥರ ದೇವಸ್ಥಾನ ಆಮೇಲೆ ವಿಶೇಷವಾಗಿ ಇವತ್ತು ನಾನು ಬಂದಿರೋದು ಇಲ್ಲಿ ಬೆಂಗಳೂರು ರೇಸ್ಕ ಡೇಟ್ ಹಾಕ್ಸೋಕ್ಕೆ ಹೋದ ವರ್ಷ ಡೇಟ್ ಹಾಕ್ಸಿದ್ದು ಇಲ್ಲೇ ಇಲ್ಲಿ ಡೇಟ್ ಹಾಕ್ತೀನೇನೆ ನಾನು ರೇಸ್ ಮಾಡಿದ್ದು ಈ ವರ್ಷನೂ ಇಲ್ಲೇ ಡೇಟು ಬಸ್ ಬರ್ತೈತೆ ಒಂದೇ ಬಸ್ ನೀನು ಮತ್ತು ನಮ್ಮ ಸಪ್ಲನು ಏನಣ್ಣ ಚೀನಾ ಬಸಪ್ಪನ ನೋಡೋಕೆ ಅಲ್ಲಿ ಬೆಂಗಳೂರು ಸುತ್ತಮುತ್ತ ಇರೋರು ಎಲ್ಲ ಬಂದ್ವಿ ಎಲ್ಲೇ ಸಿಗ್ತಾರೆ ರುಚಿ ಚಾಮುಂಡೇಶ್ವರಿ ಬಸ್ ಹಪ್ಪನು ಒಳ್ಳೇದು ಮಾಡಲಿ ನಮ್ಮ ರೇಸು ಯಶಸ್ವಿ ಮಾಡೇ ಮಾಡ್ತಾರೆ ಅದರಲ್ಲಿ ಎರಡು ಮಾತಿಲ್ಲ ಡೇಟ್ ಕೇಳ್ಕೊಂಡು ಹೋಗೋಕೆ ನಾನು ಬಂದಿರೋದಿಲ್ಲ ಮಾರ್ಚಲ್ ಮಾಡೋ ಡೇಟು ರೇಸ್ ಮಾಡಿ ಸರಿ ಮಾರ್ಚಲ್ ಮಾಡೋ ರೇಸು ಡೇಟ್ ವಾಯ್ ಸ್ವಲ್ಪ ಇದಾಗಿ ಯಾಕಂದ್ರೆ ಮೆರವಣಿಗೆ ಊರಿಗೆ ಹೋಗಿ ಹೋಗಿ ಜೈ ಅಲ್ಲಿ ಕಾರ್ ಜೈಲಿ ಕಿರ್ಚಿ ಕಿರ್ಚಿ ಅಂದ್ರೆ ಹುಡುಗರು ಜೋಶಲ್ಲಿ ಹೇಳೋವಾಗ ನಮ್ಮ ಸುಮ್ಮನೆ ಏನಕ್ಕೆ ಆಗಲ್ಲ ಅದಕ್ಕೆ ಆಮೇಲೆ ನಿಮ್ಮ ಚನ್ನಪಟ್ಟಣ ಟೌನ್ ಬಂದಿದ್ದೆ ನಮ್ಮ ಹುಡುಗನೇಷನ್ ಅಂತ ಬಟ್ಟೆ ಅಂಗಡಿ ಆ ಜನ ಸಾಗರಕ್ಕೆ ನಾನು ಯಾವತ್ತೂ ಚಿರು ದಯವಿಟ್ಟು ಫೋಟೋಗಳು ಹಿಡ್ಕೊಳೋಕ್ಕಾಗಿಲ್ಲ ನಾನು ಮಾತಾಡ್ತಿಲ್ಲ ಅದು ಬೇಜಾರು ಮಾಡ್ಕೊಂಡು ನಿಮ್ಮ ಮನ್ಸುಗಳಲ್ಲಿ ನಾನು ಯಾವಾಗೂ ಸಹಾಯವರ್ಗೂ ಇರ್ತೀನಿ ನಮ್ಮ ಕಾರ್ಯಗಳಲ್ಲಿ ಪ್ರತಿಯೊಂದರಲ್ಲೂ ನಿಮ್ಮನ್ನು ನಾನು ಕಾಣ್ತಾ ಇರ್ತೀನಿ ಎಲ್ಲ ಊರುಗಳವರೆಗೂ ನಾನು ಹೇಳೋದು ನಾನು ಚಿರಋಣಿ ಈ ಕರ್ನಾಟಕದ ಜನತೆ ನನ್ನ ಮೇಲೆ ಇಟ್ಟಿರುವ ಪ್ರೀತಿ ಗೌರವಕ್ಕೆ ನಾನು ಯಾವತ್ತೂ ನಾನು ಚಿರಋಣಿ ಅದು ಬಿಟ್ಟು ನಾನು ಬೇರೆ ಏನೂ ಹೇಳೋಕ್ಕೆ ಸಾಧ್ಯ ಇಲ್ಲ ಅದಕ್ಕೆ ಸ್ವಲ್ಪ ಸಹಕರಿಸ್ಬೇಕು ನೀವು ರೇಸಲ್ಲೂ ಅಷ್ಟೇ ಬಂದು ಸಹಕರಿಸಿ ಅಂತ ನಾನು ಕೇಳ್ಕೊತೀನಿ ಜಯ ಜೈ ಚಾಮುಂಡೇಶ್ವರಿ ತಾಯಿ ಮಗಳು ಸಂಬಂಧ ಇದ್ದಾರೆ ಹಾಗೆ ನಿಮ್ಮ ಮತ್ತೆ ತಾಯಿ ಚಾಮುಂಡೇಶ್ವರಿ ಒಂದು ಅನುಭವ ಸಂಬಂಧ ಇದು ಬಂದಾಗೆಲ್ಲ ಆಕ್ಚುಲಿ ಒಂದೊಂದು ಒಂದು ಬೈಕ್ ಮೆಟ್ಟಿರ್ತೀರ ಅದ್ರ ಬಗ್ಗೆ ಏನಿಲ್ಲ ಇವಾಗ ನೋಡ್ರಿ ಇಲ್ಲಿಂದ ಮಹಾರಾಷ್ಟ್ರಲ್ಲಿ ಮಸಾಲ ನಿಂತಿತ್ತು ಗಂಜಲ ಹಾಕ್ತು ನಾಲ್ಕ ಆ ಹಿಂದೆ ಹೋಗಿ ನಿಂತ್ಕೊಂಡೆ ಹಾಕ್ತು ಅಲ್ಲಿ ಶುಭ ಸಂಕೇತ ದೇವರು ಅಲ್ಲಿ ನರ್ಮಂತ ಇದ್ದೆ ಬಂದಿರೋ ಕಾರ್ಯ ನಾನು ಇದ್ದೀನಿ ನಡಿ ಅಂತ ಬಂದಿದ್ರು ಅದು ಯಾವಾಗಲೂ ಇರ್ತದಣ್ಣ ನಾನು ದೇವ್ರನ್ನ ಮತ್ತು ಜನಗಳನ್ನ ಎಲ್ಲರೂ ಪ್ರೀತಿಸಿ ಗೌರವಿಸೋನು ಅವರೇ ನಂಬಿಕೆ ಅದರಿಂದ ಒಂದು ಉತ್ತಮ ಸಂತೋಷ ಏನಾಗುತ್ತೆ ನಮ್ಮ ಬಳಿಯ ಎಲ್ಲ ಬಿಟ್ಟರು ನಮ್ಮ ಜನನಿಗೆ ನಮ್ಮ ಆಶೀರ್ವಾದ ಪ್ರೋತ್ಸಾಹ ನಾನು ಯಾವತ್ತಿ ಚಿಡಿಯೋ